ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಿರಾಣಿ ಅಂಗಡಿಯ ಆಂಟಿಯನ್ನು ಪಟಾಯಿಸಿಕೊಂಡು ಮನೆಗೆ ಕರೆದು ಬಲವಂತವಾಗಿ ಅವಳನ್ನು ನಿರ್ವಸ್ತ್ರಳಾಗಿಸಿ ಅವಳ ಅದನ್ನು ಬಲವಾಗಿ ಜಡಿದು ಜೇನು ತುಂಬಿಸಿ ಮಜಾ ಮಾಡಲಾಗಿದೆ. ಹೆಸರು ಪ್ರವೀಣ್. ನಾನು ಒಂದು ಕಂಪನಿಯಲ್ಲಿ ಮಾರ್ಕೆಟಿಂಗ್ ಏಜೆಂಟ್ ಆಗಿ ಕೆಲಸ ಮಾಡುತ್ತೇನೆ. ನಾನು ಒಬ್ಬನೇ ಇರುವುದರಿಂದ ನನ್ನ ಬಜೆಟ್ನಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಸಣ್ಣ ಕೊಠಡಿಯನ್ನು ಅಡುಗೆಗೆ ತೆಗೆದುಕೊಂಡು ಸಿಂಗಲ್ ಲೈಫ್ ನಡೆಸುತ್ತಿದ್ದೇನೆ. ಬೆಳಗ್ಗೆ 10ರಿಂದ ಸಂಜೆ 5ರವರೆಗೆ ಕೆಲಸ, ಮತ್ತೆ ರೂಮ್ಗೆ ಬಂದು ಸ್ವಲ್ಪ ಸಮಯ ರಿಲ್ಯಾಕ್ಸ್ ಆಗಿ ಅಡುಗೆ ಮಾಡಿಕೊಂಡು ತಿಂದು ಮಲಗುವುದು, ಮತ್ತೆ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗುವುದು. ಶನಿವಾರ ಭಾನುವಾರ ಸ್ವಲ್ಪ ರೆಸ್ಟ್. ಹೀಗೆ ತುಂಬಾ ರೂಟೀನ್ ಆಗಿ ನನ್ನ ಜೀವನ ಸಾಗುತ್ತಿತ್ತು. ದೊಡ್ಡದಾಗಿ ವಿಶೇಷವಾಗಿ ಏನೂ ನಡೆಯುತ್ತಿರಲಿಲ್ಲ. ಹಾಗಂತ ಸುಂದರವಾದ ಗರ್ಲ್ ಫ್ರೆಂಡ್ ಅನ್ನ ಗಳಿಸಿಕೊಂಡು ವೀಕೆಂಡ್ಗಳನ್ನು ರಸವತ್ತಾಗಿ ಕಳೆಯೋಣ ಅಂದರೆ ಅವರು ನನ್ನಲ್ಲಿ ಮೇಂಟೈನ್ ಮಾಡುವ ಸಾಮರ್ಥ್ಯ ಇಲ್ಲದಿರುವುದರಿಂದ ಸುದ್ದಿಯಿಲ್ಲ. ಇವೆಲ್ಲವನ್ನು ಯೋಚಿಸುತ್ತಾ ಒಂದು ದಿನ ಆಫೀಸ್ನಿಂದ ರೂಮ್ಗೆ ಹಿಂತಿರುಗುತ್ತಿದ್ದೆ. ಆದರೆ ನಾನು ರೆಗ್ಯುಲರ್ ಆಗಿ ಹೋಗುವ ದಾರಿಯಲ್ಲಿ ಒಂದೇ ಹಿನ್ನೆಲೆಯಲ್ಲಿ ಏನಾದರೂ ವಾಟರ್ ಪೈಪ್ ಕೆಲಸ ನಡೆಯುತ್ತಿದ್ದರಿಂದ ನಾನು ನನ್ನ ಬೈಕ್ ತಿರುಗಿಸಿ ಪಕ್ಕದ ಬೀದಿಯಿಂದ ಹೋಗಿದೆ. ಅದೇ ಸಮಯದಲ್ಲಿ ಮೊದಲ ಬಾರಿಗೆ ಸುಪ್ರಿಯಾ ಆಂಟಿಯನ್ನು ನೋಡಿದೆ. ಅವರು ಆ ಬೀದಿಯಲ್ಲಿ ಇರುವ ಕಿರಾಣಿ ಅಂಗಡಿಯನ್ನು ನಿರ್ವಹಿಸುತ್ತಿದ್ದರು. ಒಳ್ಳೆಯ ಬಣ್ಣ, ಅದಕ್ಕಿಂತ ಒಳ್ಳೆಯ ಫಿಗರ್, ಎತ್ತರವೂ ಸೊಗಸಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಸ್ಮೈಲ್. ಸಾಮಾನ್ಯವಾಗಿ ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡುವವರು ಸೀರಿಯಸ್ ಮತ್ತು ಕೋಪಗೊಂಡಿರುವಂತೆ ಕಾಣುತ್ತಾರೆ. ಆದರೆ ಈ ಆಂಟಿಯ ಮುಖ ಮಾತ್ರ ಬೆಳಗುತ್ತಿತ್ತು. ದಾಳಿಂಬೆ ಹಣ್ಣಿನಂತೆ ಕೆಂಪಾದ ತುಟಿಗಳೊಂದಿಗೆ ಅವರು ನಕ್ಕಾಗ ಅವರ ಸೌಂದರ್ಯ ಇನ್ನಷ್ಟು ಹೆಚ್ಚಾಗುತ್ತಿತ್ತು. ಅವರು ಸ್ಟ್ರೈಪ್ ಧರಿಸಿದ್ದರು. ಯಾವಾಗ ಯಾವ ಮಟ್ಟಿಗೆ ಇರಬೇಕು ಹಾಗೆ ಇದ್ದು ಅವರ ಫಿಗರ್ ತುಂಬಾ ಪರ್ಫೆಕ್ಟ್ ಆಗಿ ಕಾಣುತ್ತಿತ್ತು. ಅವರನ್ನು ಒಂದು ಕ್ಷಣ ನೋಡಿದ ತಕ್ಷಣ ನನಗೆ ತಿಳಿಯದೆ ನನ್ನ ಬೈಕನ್ನು ನಿಲ್ಲಿಸಿ ಆಂಟಿಯ ಅಂಗಡಿಯ ಕಡೆಗೆ ಹೆಜ್ಜೆ ಹಾಕುತ್ತಾ ಹೋದೆ. ಬಿಡದೆ ಆಂಟಿಯ ಕಡೆಗೆ ಹಾಗೆ ನೋಡುತ್ತಾ ನಿಂತು ಹೋಗಿದೆ. ನನ್ನ ಮೊದಲು ಬಂದ ಗ್ರಾಹಕನಿಗೆ ಬೇಕಾದ ಸಾಮಾನುಗಳನ್ನು ಕೊಟ್ಟು ಆಂಟಿ ನನ್ನ ಕಡೆಗೆ ನೋಡಿ, ಹೆಪ್ಪು, ಏನ್ ಬೇಕು ನಿಮಗೆ ಎಂದು ಕೇಳಿದರು. ಆಂಟಿಯ ಮಾತುಗಳನ್ನು ಕೇಳಿ ಕನಸಿನ ಲೋಕದಿಂದ ಹೊರಗೆ ಬಂದ ನಾನು ಏನು ಹೇಳಬೇಕೆಂದು ತಿಳಿಯದೆ ಒಂದು ಕೋಲ್ಡ್ರಿಂಕ್ ಕೊಡಿ ಎಂದು ಹೇಳಿದೆ. ಅದಕ್ಕೆ ಅವರು ಯಾವ ಕಂಪನಿಯದು ಎಂದು ಮತ್ತೆ ಕೇಳಿದರು. ಆಗ ನನಗೆ ಇದ್ದಕ್ಕಿದ್ದಂತೆ ಹೆಸರು ನೆನಪಾಗದೆ ನಿಮಗೆ ಇಷ್ಟವಾದ ಯಾವ ಕಂಪನಿಯಾದರೂ ಪರವಾಗಿಲ್ಲ ಎಂದು ಹೇಳಿದೆ. ಇದನ್ನು ಕೇಳಿದ ಆಂಟಿ ನನ್ನ ಕಡೆಗೆ ಲುಕ್ ಕೊಟ್ಟರು. ಆಗ ನಾನು ಕೋಕ್ ಕೊಡಿ ಎಂದು ಹೇಳಿದೆ. ಆಂಟಿ ಓಪನ್ the coke ಬಾಟಲ್ನ ಕ್ಯಾಪ್ ತೆಗೆದು ನನ್ನ ಕೈಗೆ ಕೂಲ್ ಡ್ರಿಂಕ್ ಕೊಟ್ಟರು. ಆಗಲೇ ಮೊದಲ ಬಾರಿಗೆ ಆಂಟಿಯ ಬೆಚ್ಚಗಿನ ಕೈ ನನ್ನ ಕೈಗೆ ತಾಗಿತು. ಅಷ್ಟೇ, ನನ್ನಲ್ಲಿ ಏನೂ ತಿಳಿಯದ ಭಾವನೆ ಉಂಟಾಯಿತು. ಆನಂತರ ಆಂಟಿ ಬೇರೆ ಯಾರಿಗೆ ಬೇಕೋ ನೋಡಿಕೊಳ್ಳುತ್ತಿದ್ದರು. ನಾನು ಮಾತ್ರ ಮೆಲ್ಲಗೆ ಕೋಕ್ ಕುಡಿಯುತ್ತಾ ಆಂಟಿಗೆ ಸ್ಮೈಲ್ ಹೊಡೆಯುತ್ತಿದ್ದೆ. ಅವರ ಫಿಗರ್ ನನ್ನಲ್ಲಿ ಹೊಸ ಉತ್ಸಾಹವನ್ನು ತುಂಬಿತ್ತ.
ಆ ದಿನ ಮನೆಗೆ ಹೋಗಿ ಆಂಟಿಯ ಬಗ್ಗೆ ಕನಸು ಕಾಣುತ್ತಾ ಮಲಗಿದೆ. ಅದಾದ ದಿನದಿಂದ ಆಗಾಗ ಆ ಬೀದಿಯ ಮೂಲಕ ಆಫೀಸ್ಗೆ ಹೋಗುತ್ತಾ ಬಂದಿದ್ದು. ಆಂಟಿ ಕಾಣಿಸಿದಾಗಲೆಲ್ಲ ಅವರನ್ನು ನೋಡಿ ಒಂದು ಸ್ಮೈಲ್ ಕೊಡುತ್ತಿದ್ದೆ ಅಥವಾ ಸಂಜೆ ಅವರ ಶಾಪ್ ಬಳಿ ನಿಂತು ಏನಾದರೂ ಒಂದನ್ನು ಕೊಂಡುಕೊಂಡು ಹೋಗುತ್ತಿದ್ದೆ. ಒಂದು ರೀತಿಯಲ್ಲಿ ಹೇಳಬೇಕೆಂದರೆ ನಾನು ಅವರ ಶಾಪ್ಗೆ ರೆಗ್ಯುಲರ್ ಕಸ್ಟಮರ್ ಆಗಿ ಬಿಟ್ಟಿದ್ದೆ. ಈ ವಿಷಯವನ್ನು ಆಂಟಿ ಚೆನ್ನಾಗಿ ಗಮನಿಸಿದ್ದರು. ನಾನು ಅವರಿಗೆ ಸೈಟ್ ಹೊಡೆಯುತ್ತಿದ್ದೇನೆ ಎಂಬುದು ಅವರಿಗೂ ಮೆಲ್ಲಗೆ ಅರ್ಥವಾಗಿ ಹೋಗಿತ್ತು. ಹೀಗೆ ಒಂದು ದಿನ ಆಂಟಿ ತಮ್ಮ ಅಂಗಡಿಯ ಹೊರಗೆ ಕುಳಿತಿದ್ದರು. ನಾನು ಹೊರಗಡೆ ಧರಿಸಿಕೊಂಡು ಹೋಗುತ್ತಿದ್ದಾಗ ಅವರು ನನ್ನನ್ನೇ ನೋಡುತ್ತಿದ್ದರು. ಆಗ ನಾನು ಆಂಟಿಯ ಕಡೆಗೆ ನೋಡಿ ಒಂದು ಸಣ್ಣ ನಗುನಗುತ್ತಿದ್ದೆ. ಅಷ್ಟೇ ಅವರು ನಿನ್ನ ಬೈಕ್ ನಿಲ್ಲಿಸು ಎಂದು ಹೇಳಿದರು. ಆಗ ನಾನು ಬೈಕ್ ನಿಲ್ಲಿಸಿ ಏನು ಆಂಟಿ ಎಂದು ಕೇಳಿದೆ. ಅದಕ್ಕೆ ಅವರು, ನಾನು ದಿನ ಗಮನಿಸುತ್ತಿದ್ದೇನೆ, ಹೀಗೆ ಹೋಗುವಾಗಲೆಲ್ಲ ನನ್ನನ್ನು ನೋಡಿ ನಗುತ್ತೀಯಾ, ಏನು ಸಂಗತಿ ಎಂದು ಕೇಳಿದರು. ಅದಕ್ಕೆ ನಾನು ಏನೂ ಇಲ್ಲ ಆಂಟಿಯೇ ಎಂದು ಹೇಳಿದೆ. ಆಗ ಅವರು, ನೀನು ಇವೆಲ್ಲ ಯಾಕೆ ಮಾಡುತ್ತಿದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿದರು. ಆಗ ನಾನು ಸೈಲೆಂಟ್ ಆಯ್ಕೊಂಡು ಅಲ್ಲಿಂದ ಬಂದುಬಿಟ್ಟೆ. ಮತ್ತೆ 2 ದಿನಗಳ ಕಾಲ ಆ ಕಡೆ ಹೋಗಲೇ ಇಲ್ಲ. ಅದಾದ ನಂತರ ಮತ್ತೆ ಆಂಟಿಯ ಶಾಪ್ ಕಡೆಯಿಂದ ಹೋದೆ. ಈ ಬಾರಿ ಆಂಟಿಯು ನನ್ನನ್ನು ನೋಡಿ ನಕ್ಕರು. ಆಂಟಿ ಏನೋ ಸಿಗ್ನಲ್ ಕೊಡುತ್ತಿದ್ದಾರೆ ಎಂದುಕೊಂಡು ನಾನು ಆಂಟಿಯ ಬಳಿಗೆ ಸ್ಮೈಲ್ ಮಾಡುತ್ತಾ ಹೋದೆ. ಆಗ ಆಂಟಿ ಮತ್ತೆ ಏನು ಈ ಕಡೆಯಿಂದ ಹೋಗುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ನಾನು ನಮ್ಮ ಆಫೀಸ್ಗೆ ಈ ದಾರಿಯೇ ಹತ್ತಿರ ಆಂಟಿಯೇ ಎಂದು ಹೇಳಿದೆ. ನನ್ನನ್ನು ನೋಡಿ ಸ್ಮೈಲ್ ಮಾಡುತ್ತಿದ್ದೀಯಾ ಎಂದು ಅವರು ಕೇಳಿದರು. ಅದಕ್ಕೆ ನಾನು ನೀವು ಸ್ಮೈಲ್ ಮಾಡಿದ್ರಿ ಅಲ್ವಾ ಎಂದು ಹೇಳಿದೆ. ಅದಕ್ಕೆ ಅವರು ಅಂದರೆ ನಾನು ಅತ್ತರೆ ನೀನು ಕೂಡ ಅಳುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ನಾನು ಒಂದು ಕ್ಷಣವೂ ಯೋಚಿಸಿದೆ, ಹೌದು ಅಳುತ್ತೇನೆ ಎಂದು ಹೇಳಿದೆ. ಇದನ್ನು ಕೇಳಿದ ಆಂಟಿ ನಗುವನ್ನು ತಡೆಯಲಾಗದೆ ಜೋರಾಗಿ ನಕ್ಕರು. ಆಗ ನಾನು ನೀವು ನಗಿದರೆ ತುಂಬಾ ಸುಂದರವಾಗಿ ಕಾಣುತ್ತೀರಿ ಆಂಟಿಯೇ ಎಂದು ಹೇಳಿದೆ. ಆಗ ಆಂಟಿ ಸ್ವಲ್ಪ ನಾಚಿಕೊಂಡು ಬಲೆ ಹೇಳ್ತೀಯಲ್ಲ ನೀನು ಎಂದು ಹೇಳಿದರು. ಆಂಟಿ ಮೆಲ್ಲಗೆ ಲೈನ್ಗೆ ಬರುತ್ತಿದ್ದಾರೆ ಎಂದುಕೊಂಡು ನೀವು ಕೂಡ ನನ್ನನ್ನು ನೋಡಿ ದಿನ ನಗುತ್ತೀರಲ್ಲವಾ ಆಂಟಿ ಎಂದು ಹೇಳಿದೆ. ಅದಕ್ಕೆ ಅವರು ನಾನೇನು ಕ್ಯಾಶುವಲ್ ಆಗಿ ನಗುತ್ತೇನೆ ಎಂದು ಹೇಳಿದರು. ಹಿಂದೆ ಇದೇ ಒಳ್ಳೆಯ ಸಮಯ ಎಂದುಕೊಂಡು ನಿಮಗೆ ನಾನು ಇಷ್ಟವಾದನ ಆಂಟಿಯೇ ಎಂದು ಕೇಳಿಯೇ ಬಿಟ್ಟೆ. ಇಷ್ಟರಲ್ಲಿ ಆಂಟಿಯ ಮನೆಯಿಂದ ಯಾರೋ ಅವರನ್ನು ಕರೆದಾಗ ಆಂಟಿ ಒಳಗೆ ಹೋಗಿಬಿಟ್ಟರು. ಎಷ್ಟು ಹೊತ್ತಾದರೂ ಹೊರಗೆ ಬರಲೇ ಇಲ್ಲ. ಸರಿ, ನಂತರ ಮಾತನಾಡೋಣ ಎಂದುಕೊಂಡು ನಾನು ಅಲ್ಲಿಂದ ಹೊರಟುಬಿಟ್ಟೆ. ರೂಮ್ಗೆ ಬಂದು ಫ್ರೆಶ್ ಆಗಿ ಮತ್ತೆ ಆಂಟಿಯ ಶಾಪ್ಗೆ ಹೋದೆ. ಅವರು ಆಗಲೇ ಅಂಗಡಿಯನ್ನು ಮುಚ್ಚಲು ಸಿದ್ಧತೆ ಮಾಡುತ್ತಿದ್ದರು. ನನ್ನನ್ನು ನೋಡಿ, ಹೇ, ಏನು?
ಮತ್ತೆ ಬಂದೆ ಎಂದು ಕೇಳಿದರು. ನಿಮ್ಮನ್ನು ನೋಡೋಕೆ ಬಂದೆ ಆಂಟಿಯೇ ಎಂದು ಹೇಳಿದೆ. ಆಗ ಅವರು, ಹೌದಾ, ನಿಜವಾಗಲೂ ಎಂದು ಮತ್ತೆ ನಕ್ಕರು. ಅದಕ್ಕೆ ನಾನು, ನೀವು ನನ್ನನ್ನು ನೋಡಬೇಕೆನಿಸಿತು, ಅದಕ್ಕೆ ಬಂದೆ ಎಂದು ಹೇಳಿದೆ. ಆಗ ಅವರು, ನಿನ್ನ ಹೆಸರೇನು ಎಂದು ಕೇಳಿದರು. ಅದಕ್ಕೆ ನಾನು ಪ್ರವೀಣ್ ಎ ಎಂದು ಹೇಳಿದೆ. ಆಗ ಅವರು, ನೋಡು ಪ್ರವೀಣ್, ನೀನು ಯಾಕೆ ಬರುತ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನಾನು ಹಾಗೆ ಮಾಡಲಾರೆ. ನೀನು ಅನಗತ್ಯವಾಗಿ ಜಾಸ್ತಿ ಕಷ್ಟಪಡಬೇಡ ಎಂದರು. ಅವರ ಮಾತುಗಳನ್ನು ಕೇಳಿ ನಾನು ಸ್ವಲ್ಪ ಖಿನ್ನನಾಗಿ ಮುಖ ಮಾಡಿದೆ. ಆಗ ಆಂಟಿ ನನ್ನ ಭುಜದ ಮೇಲೆ ಕೈಯಿಟ್ಟು, ಏನು ಸರ್ಡಲ್ಲಾಗಿ ಬಿಟ್ಟಿರಿಯೇ ಎಂದು ಸಣ್ಣ ನಗುತ್ತಾ ಕೇಳಿದರು. ಅದಕ್ಕೆ ನಾನು, ನಿಮಗೆ ನಾನು ಇಷ್ಟವಿಲ್ಲವಲ್ಲ ಆಂಟಿಯೇ ಎಂದು ಹೇಳಿದೆ. ಇದನ್ನು ಕೇಳಿದ ಅವರು, ಅದು ಹೇಗಲ್ಲ ಪ್ರವೀಣ್, ನಮಗೆ ಅಂತರ ಜಾಸ್ತಿ ಇದೆ, ನಾನು ನಿನ್ನ ಜೊತೆ ಡೇಟಿಂಗ್ ಮಾಡಲಾರೆ, ಅರ್ಥ ಮಾಡಿಕೋ ಎಂದು ಹೇಳಿದರು. ಅವರು ನಂತರ ಮತ್ತೆ ಮನೆಯಿಂದ ಯಾರೋ ಕರೆದಾಗ ಒಳಗೆ ಹೋದರು. ಅವರ ಅಂಗಡಿಯ ಹಿಂದೆಯೇ ಅವರ ಮನೆವಾಗಿತ್ತು. ಸ್ವಲ್ಪ ಹೊತ್ತಾದ ಮೇಲೆ ಅಳುತ್ತಾ ಹೊರಗೆ ಬಂದರು. ಆಗ ನಾನು, ಅಯ್ಯೋ ಏನಾಯಿತಾ ಆಂಟಿಯೇ ಎಂದು ಕೇಳಿದೆ. ಅದಕ್ಕೆ ಅವರು, ಏನೂ ಇಲ್ಲ, ನೀನು ಹೋಗುವೆ ಎಂದು ಹೇಳಿದರು. ಆಗ ನಾನು ಅವರ ಕೈಗಳನ್ನು ನನ್ನ ಕೈಗಳಿಂದ ಹಿಡಿದು, ಏನಾಯಿತು, ದಯವಿಟ್ಟು ನನ್ನ ಜೊತೆ ಹೇಳಿ ಎಂದು ಕೇಳಿಕೊಂಡೆ. ಆಗ ಆಂಟಿ ಕಣ್ಣುಗಳನ್ನು ಒರೆಸಿಕೊಂಡು, ದಿನ ಕುಡಿದು ಬರುತ್ತಾನೆ, ನನ್ನ ಗಂಡ ಎಷ್ಟು ವಿವರಿಸುತ್ತಾರೆ, ಕೇಳುವುದಿಲ್ಲ, ಅದು ಅಲ್ಲದೆ ಕುಡಿದುಕೊಂಡು ಬಂದು ಮತ್ತೆ ನನ್ನ ಮೇಲೆಯ ಜಗಳ ತೆಗೆಯುತ್ತಾನೆ. ಮನೆಯಲ್ಲಿ ನಾನು ಒಬ್ಬಳೇ ಇದ್ದೇನೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ ಎಂದು ತಮ್ಮ ಬಾಧೆಯನ್ನು ಹೇಳಿಕೊಂಡರು. ನಾನು ಆಂಟಿಯನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಕೂರಿಸಿ ಸಮಾಧಾನಪಡಿಸುತ್ತಿದ್ದೆ. ಆಂಟಿ ನನ್ನ ಭುಜದ ಮೇಲೆ ತಲೆ ಒರೆಸಿ ತಮ್ಮ ಬಾಧೆಯನ್ನು ನನ್ನೊಡನೆ ಹಂಚಿಕೊಂಡರು. ನಾನು ಹಾಗೆ ಅವರ ಬೆನ್ನ ಮೇಲೆ ಕೈಯಿಂದ ತಟ್ಟುತ್ತಾ ಸಮಾಧಾನಪಡಿಸುತ್ತಿದ್ದೆ. ನನ್ನ ಬೆಚ್ಚಗಿನ ಒಡನಾಟದಲ್ಲಿ ಆಂಟಿಗೆ ಸ್ವಲ್ಪ ಸಮಯ ಸಾಂತ್ವನ ದೊರೆಯಿತು. ಆಮೇಲೆ ಏನಾಯಿತೋ ತಿಳಿಯದು, ಆದರೆ ಆಂಟಿ ಎಲ್ಲ ಕಾಯ್ತಿದ್ದಂತೆ ಎದ್ದು, ಸರಿ ಪ್ರವೀಣ್, ಈಗ ತುಂಬಾ ತಡವಾಗಿದೆ, ಇನ್ನು ನೀನು ಹೋಗುವೆ ಎಂದು ಹೇಳಿದರು. ಆಗ ನಾನು ಸ್ವಲ್ಪ ಧೈರ್ಯ ಮಾಡಿ, ಆಂಟಿ ನಿಮ್ಮ ನಂಬರ್ ಕೊಡಬಹುದು ಅಲ್ವಾ ಎಂದು ಕೇಳಿದೆ. ಅದಕ್ಕವರು, ನೀನು ದಿನ ಬರುತ್ತೀಯ ಅಲ್ವಾ, ಇನ್ನು ಫೋನ್ ನಂಬರ್ ಯಾಕೆ ಎಂದು ಕೇಳಿದರು. ಅಬ್ಬ ಪ್ಲೀಸ್ ಆಂಟಿ, ನಿಮ್ಮ ಜೊತೆ ಮಾತನಾಡಬೇಕೆಂದಾಗ ನಿಮಗೆ ಕಾಲ್ ಮಾಡುತ್ತೇನೆ ಎಂದು ಕೇಳ್ಕೊಂಡೆ. ಅವರು ಸರಿ ಎಂದು ನಂಬರ್ ಶೇರ್ ಮಾಡಿದ್ರು. ನಾನು ರೂಮ್ಗೆ ಹೋಗಿದ ತಕ್ಷಣ ಅವರಿಗೆ ಕಾಲ್ ಮಾಡಿದೆ. ಆಂಟಿ ಕಾಲ್ ಆನ್ಸರ್ ಮಾಡಿ, ಹಲೋ, ಯಾರು ಎಂದು ಕೇಳಿದರು. ಅದಕ್ಕೆ ನಾನು, ಹಲೋ ಆಂಟಿ, ನಾನು ಪ್ರವೀಣ್ ಮಾತನಾಡುತ್ತಿದ್ದೇನೆ ಎಂದು ಹೇಳಿದೆ. ಅವರು ಸ್ವಲ್ಪ ಆಶ್ಚರ್ಯದಿಂದ, ಆಹಾ, ಏನ್ ಸರ್, ಈಗಷ್ಟೇ ಇಲ್ಲಿಂದ ಹೋದ್ರಲ್ಲ, ಇಷ್ಟರಲ್ಲಿ ಕಾಲ್ ಯಾಕೆ ಮಾಡಿದ್ರಿ ಅಂತ ಕೇಳಿದ್ರು. ಅದಕ್ಕೆ ನಾನು ನೀವು ತುಂಬಾ ನೆನಪಿಗೆ ಬರ್ತಿದ್ದೀರಾ ಆಂಟಿ ಅಂತ ಹೇಳ್ದೆ. ನಾನು ಹೇಳಿದ್ದನ್ನ ಕೇಳಿ ಸಣ್ಣಗ ನಕ್ಕು, ಅಬ್ಬೋ ಯಾಕೆ ಅಂತ ತಿಳಿಬಹುದಾ ಅಂತ ಕೇಳಿದ್ರು. ಏನು ಆಂಟಿ, ರಾತ್ರಿ ಆದ್ರೆ ಸಾಕು ಯಾಕೋ ನೀವು ತುಂಬಾ ನೆನಪಾಗ್ತೀರಾ ಎಂದು ಹೇಳ್ದೆ. ಅದಕ್ಕೆ ಆಂಟಿಯೇ ತಡ ಮಾಡದೆ ಬೇಗ ಮದುವೆ ಆಗುವ ಅಂತ ಹೇಳಿದರು. ಹೇಗೆ ಆಂಟಿ, ನಿಮಗೆ ಆಗಲೇ ಮದುವೆ ಆಗ್ಬಿಟ್ಟಿದೆಯಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಈ ಒಬ್ಬ ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಆಗುವೆ ಅಂತ ಹೇಳಿದರು. ಎಷ್ಟೇ ಒಳ್ಳೆ ಹುಡುಗಿ ಆದರೂ ನಿಮ್ಮಷ್ಟು ಸುಂದರವಾಗಿರೋಕೆ ಚಾನ್ಸೇ ಇಲ್ಲ ಆಂಟಿ ಅಂತ ಹೇಳಿದೆ. ಇದನ್ನ ಕೇಳಿದ ಆಂಟಿ ಸೈಲೆಂಟ್ ಆದ್ರು. ಏನಾಯ್ತು ಆಂಟಿ, ಸೈಲೆಂಟ್ ಆಗ್ಬಿಟ್ರಿ ಏ ಅಂತ ಕೇಳಿದೆ. ಆಗ ಆಂಟಿ ಮತ್ತೆ ಮಾತಾಡ್ತಾ ಕೇಳ್ತಾ ಇದ್ದೀನಿ ಹೇಳುವ ಅಂತ ಹೇಳಿದ್ರು. ಆಗ ನಾನು ನಿಮಗೆ ನಾನು ಇಷ್ಟ ಇಲ್ವಾ ಅಂತ ಕೇಳ್ದೆ. ಅದಕ್ಕವರು ಫ್ರೆಂಡ್ ಆಗಿ ಇಷ್ಟ ಅಂತ ಕೇಳಿದ್ರು. ನನಗಂತೂ ನಾನು ನಿಮ್ಮ ಗಂಡ ಆಗಿದ್ದಿದ್ರೆ ಒಳ್ಳೇದಾಗಿತ್ತು ಎಷ್ಟೋ ಬಾರಿ ಅನ್ಸಿದೆ ಆಂಟಿಯೇ ಅಂತ ಹೇಳೇಬಿಟ್ಟೆ. ಆಗ ಆಂಟಿಯೇ ಅದಾದ್ರೆ ಏನ್ ಮಾಡ್ತಿದ್ದೆ ಎಂದು ಕೇಳಿದ್ರು. ಅದಕ್ಕೆ ನಾನು ನಿಮ್ಮನ್ನ ಎಂದಿಗೂ ಬೇಜಾರಾಗೋದಕ್ಕೆ ಬಿಡ್ತಾ ಇರ್ಲಿಲ್ಲ, ಚೆನ್ನಾಗಿ ಸಂತೋಷಪಡಿಸ್ತಾ ಇದ್ದೆ ಅಂತ ಹೇಳಿದೆ. ಆಗ ಆಂಟಿ ನಕ್ಕು, ಓಹೋ ಸಾಕು ಸಾಕು ನೀನಸು ಅಂತ ಹೇಳಿದ್ರು. ಏನ ಆಂಟಿ, ನಾನು ಹೇಳಿದ್ರಲ್ಲಿ ಏನಾದ್ರೂ ತಪ್ಪಿದೆಯಾ ಅಂತ ಕೇಳಿದೆ. ಆಂಟಿ ಮತ್ತೆ ಸೈಲೆಂಟ್ ಆದ್ರು. ಆಗ ನಾನು ಆಂಟಿ ನಿಮ್ಮ ವಯಸ್ಸೆಷ್ಟು? 45 ಇರಬಹುದಾ? ಆದ್ರೆ ನೀವು ತಾಜಾ ಆಪಲ್ ಹಣ್ಣಿನಂತ ಇದ್ದೀರಲ್ಲ ಗೊತ್ತಾ ಅಂದೆ. ಅವರ ಸೌಂದರ್ಯವನ್ನು ಬಣ್ಣಿಸಲು ಶುರು ಮಾಡಿದೆ. ಹೀಗೆ ಪ್ರತಿದಿನ ಫೋನ್ ಮಾಡ್ಕೊಂಡು ಮಾತಾಡ್ತಾ ಇದ್ವಿ ಮೆಲ್ಲಗೆ. ಅವರು ವಿಡಿಯೋ ಕಾಲ್ಗಳವರೆಗೆ ಹೋದ್ವು. ಒಂದಿನ ಆಂಟಿಯೇ ಪ್ರವೀಣ್ ಈ ದಿನ ನಿನ್ನ ಜೊತೆ ಸಿಗಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ರು. ಇದನ್ನ ಕೇಳಿ ನಾನು ಶಾಕ್ ಆದ್ರೆ ಅವರೇ ಕೇಳಿದ ಮೇಲೆ ತಡ ಮಾಡದೆ ಅವರ ಅಂಗಡಿಗೆ ಹೋದೆ. ಆಂಟಿ ಶಟರ್ ಮುಚ್ಚಿದ್ರು. ಇಬ್ಬರೂ ಫೀಲಿಂಗ್ಸ್ ಆ ಹಾಡನ್ನ ಹಾಕೊಂಡು ಒಬ್ಬರ ಜೊತೆ ಒಬ್ಬರು ತಮ್ಮ ಭಾವನೆಗಳನ್ನ ಪೂರ್ತಿಯಾಗಿ ಹಂಚಿಕೊಂಡ್ವಿ. ಹೀಗೆ ಇಬ್ಬರೂ ಎಷ್ಟೋ ಸಂತೋಷ ಮತ್ತು ತೃಪ್ತಿಯನ್ನ ಪಡೆದ್ವಿ. ಕತೆ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರಗಳು.